ಫಸ್ಟು ಲಾಭ ಶೂನ್ಯ ಲಾಭ ಶೂನ್ಯ ಬಂಡವಾಳದಲ್ಲಿ ನೀವು ಬಂಡವಾಳ ತಯಾರು ಮಾಡ್ಕೊಂಡ್ರೆ ಕನಿಷ್ಠ ಒಬ್ಬ ರೈತ ಐದು ಸಾವಿರ ರೂಪಾಯಿ ಗೊಬ್ಬರ ತರ್ತಾನೆ. ನಾವು ಬೆಂಗಳೂರು ಕೃಷಿ ಮೇಳದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಒಂದು ಕೆ ಜಿ ಎರೆಹುಳವನ್ನ ಒಂದು ಸಾವಿರ ರೂಪಾಯಿ ಹೇಳಿರು ನಿಲ್ಲಿಲ್ಲ ಅಲ್ಲಿ. ನಾನು ಒಂದೇ ದಿನ ಒಂದು ಕ್ವಿಂಟಲ್ ಧರ್ಮಸ್ಥಳದವ್ರಿಗೆ ಮಾರಾಟ ಮಾಡಿದೆ. ಇದು ಚಿನ್ನಕ್ಕಿಂತ ಒಂದು ಭಾಗ ಮುಂದೆ ಅಂತ ನನ್ನ ಅನಿಸಿಕೆ. ಮಾನವ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅಂತ ರೈತನಲ್ಲಿ ದಿಗ್ನಾಶಿ ಮೂಡಿದ್ರೆ ಇಂಥವೆಲ್ಲ ಮಾಡ್ತಾರೆ. ಪುಣ್ಯ ಸರ್, ಅದೆಲ್ಲ ಹಣ್ಣು ಸಿಗಕ್ಕೆ ಸರ್ ಕಾಲ್ ಅಲ್ಲ ಸರ್, ಹಣ್ಣಾಗಿದೆಯಾ?
Farm fresh organic ಸಾವಯವ.
<laughs> ಹ್ಮ್. ಇವತ್ತು ಏನೇನೂ ಇಲ್ಲ ಭೂಮಿಯಲ್ಲಿ, ಆ ಸತ್ವನೇ ಕಳ್ಕೊಂಡು ಹೋಗಿದೆ. ಹಿಂದೆ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ದನ ಗೊಬ್ಬರ ಹೇರ್ಬಿಟ್ಟು ನೂರು ಚೀಲ ರಾಗಿ ಬೆಳೆಯೋರು. ಇವತ್ತು ಮೂರು ಚೀಲ ರಾಗಿ ಬೆಳೆಯೋರು ಯಾರು ಇಲ್ಲ.
ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎರೆಹುಳ ಈಶ್ವರಪ್ಪ ಅಂತ ಇಡೀ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿ ಇರ್ತಕ್ಕಂಥ ಇವರ ಒಂದು ಈ ಎರೆಹುಳ ಘಟಕ ಮತ್ತು ಅವರ ಮನೆಯ ಪಕ್ಕ ನಾವು ಬಂದಿದ್ದೇವೆ. ಅನೇಕ ಪ್ರಶಸ್ತಿಗಳನ್ನು ಪಡೆದಂತಹ ಇವರನ್ನು ಭೇಟಿಯಾಗುವುದು ನಮಗೆ ಬಂದಂತಹ ಸುಯೋಗ ಅಂತ ನಾವು ಯೋಚಿಸಿದ್ದೇವೆ. ಬನ್ನಿ, ಈ ಒಂದು ಶ್ರೀಮತಿಯ ಹೆಸರಲ್ಲಿ ಇರುವಂತಹ ಶ್ರೀ ಶಾರದಾಂಬ ಎರೆಹುಳು ಘಟಕ ಹೇಗಿದೆ ಮತ್ತು ಅವರ ಸಾವಯವ ಪ್ರೀತಿ, ಅವರ ಕೃಷಿಯನ್ನು ಒಂದು ಸಲ ವೀಕ್ಷಿಸುವ ಒಂದು ಸಣ್ಣ ಸಂದರ್ಶನವನ್ನು ಪಡ್ಕೊಂಡು ಬರುವ ಬನ್ನಿ. ಎರೆಹುಳು ಈಶ್ವರಪ್ಪನವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ. ನಿಮ್ಮ ಒಂದು ಆ ಸಾವಯವದ ಬಗ್ಗೆ ಪ್ರೀತಿ, ಅದರ ಬಗ್ಗೆ ಕೆಲಸ ಮಾಡೋದನ್ನು ನಾವು ಕೇಳಿ ನಮ್ಮ ಮಂಗಳೂರಿನಿಂದ ಈ ಕಡೂರು ದಾಟಿ ಇಷ್ಟು ದೂರ ಬಂದಿದ್ದೇವೆ. ಆ ಈ ಒಂದು ಎರೆಹುಳು ಘಟಕದ ಬಗ್ಗೆ ನಿಮ್ಮ ಈ ಎರೆಹುಳು ಆ ನಿಮ್ಮನ್ನು ಎಲ್ಲಿಯವರೆಗೆ ತಗೊಂಡು ಬಂದಿದೆ, ಮತ್ತೆ ಎಲ್ಲಿಂದ ಪ್ರಾರಂಭ ಮಾಡಿದ್ದೀರಿ, ಮತ್ತೆ ಇದನ್ನು ಎಲ್ಲರೂ ಮಾಡ್ಬೋದಾ, ಮತ್ತೆ ಎರೆಹುಳು ಆ, ಮಾಡೋದ್ರಿಂದ ಆ, ಮುಂದೆ ಏನ್ ಲಾಭ ಇದೆ ಅಂತ ನಮ್ಮ ವೀಕ್ಷಕರಿಗೆ ಒಂದು ತಿಳಿಸಿ ಹೇಳ್ಬೋದಾ?
ಹೇಳ್ಬೋದು ಸರ್, ಹೇಳ್ಬೋದು.
ಎಸ್,
ನಮಸ್ಕಾರ. ಸ್ಟಾರ್ಟಿಂಗಲ್ಲಿ ಮೂಲತಃ ನಮ್ಮದು ಗರ್ಜೆ ಗರ್ಜೆ ಎಲ್ಲ ಬೆಳೆನೂ ಬೆಳೆದ್ಬಿಟ್ಟು ಕಂಗಾಲಾಗಿ ನಾನು ತೋಟಕ್ಕೆ ಬಂದೆ. ತೋಟಕ್ಕೆ ಬಂದಾಗ ನಾನು ತೋಟಕ್ಕೆ ಬಂದಾಗ ಜನ ನಮ್ಮನ್ನು ಎಷ್ಟು ಆಡ್ಕೊಂಡಿದ್ರು ಅಂದರೆ ಇವ್ರು ಊರು ಬಿಟ್ಟು ಹೋಗ್ತಾರೆ ಅಂತ. ಅಂಥ ಕಾಲದಲ್ಲಿ ಕೃಷಿ ಇಲಾಖೆಯವ್ರು ನನಗೆ ಎರಡೇ ಎರಡು ಕೆ ಜಿ ಎರೆಹುಳ ಕೊಟ್ಟರು. ಆ ಎರಡು ಕೆ ಜಿ ಎರೆಹುಳವನ್ನು ನನ್ನ ಈ ಮಟ್ಟಕ್ಕೆ ಈ ಎತ್ತರಕ್ಕೆ ತಗೊಂಬಂದೈತಿ ಅಂದರೆ ಅದು ತಪ್ಪಲ್ಲ.
ಯಾವ ವರ್ಷ ಸರ್ ಇದು?
ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ಕೆ ಜಿ ಎರೆಹುಳ ಕೊಟ್ಟಿದ್ದು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ.
ತೊಂಬತ್ತೊಂಬತ್ತರಲ್ಲಿ. ಅದನ್ನು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಒಂದು, ಎರಡು, ಮೂರು, ನಾಲ್ಕು ಸಣ್ಣ ಪ್ರಮಾಣದಲ್ಲೇ ಮಾಡ್ಕೊಂಬರ್ತಾ ಇದ್ದೆ. ಸಣ್ಣದಲ್ಲೇ ಏನು ಅದನ್ನ ಮಾಡ್ಕೊಂಬಂದಾಗ ನಮಗೆ ಹತ್ತು ಕೆ ಜಿ ಆಯಿತು, ಇಪ್ಪತ್ತು ಕೆ ಜಿ ಆಯಿತು, ನೂರು ಕೆ ಜಿ ಆಯಿತು.
ಹೌದು
ಇದನ್ನೇನು ಮಾಡಬೇಕು ಅಂತ ಒಂದು ದಿಗ್ನಾಶ ಮೂಡ್ತು. ಆವಾಗ ಮತ್ತೆ ಕೃಷಿ ಇಲಾಖೆ ಹತ್ರ ಹೋದಾಗ ಅವರು ಇಲಾಖೆಯವ್ರು ಹೇಳಿದರು, ನೋಡಿ ಸರ್, ಇದು ಮಾರ್ಕೆಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಏನಲ್ಲ, ರೈತರಿಗೆ ಮಾಹಿತಿ ಕೊರತೆ.
ಹೌದು
ನೀವು ಮಾಹಿತಿ ಹೇಳಿದರೆ ಎಲ್ಲ ರೈತರು, ಒಬ್ಬ ಕಡು ಬಡವ ರೈತನಿಗೂ ಐದು ಟನ್ ಕಸ ಸಿಗುತ್ತೆ.
ಹೌದು
ಆ ಕಸದಿಂದ ರಸ ಮಾಡಿ ಫಸ್ಟು ಲಾಭ ಶೂನ್ಯ ಲಾಭ ಶೂನ್ಯ ಬಂಡವಾಳದಲ್ಲಿ ನೀವು ಬಂಡವಾಳ ತಯಾರು ಮಾಡ್ಕೊಂಡ್ರೆ ಕನಿಷ್ಠ ಒಬ್ಬ ರೈತ ಐದು ಸಾವಿರ ರೂಪಾಯಿ ಗೊಬ್ಬರ ತರ್ತಾನೆ.
ಹೌದು ಹೌದು
ಐದು ಟನ್ನು ಪುಕ್ಕಟ್ಟೆ ಸಿಗುತ್ತೆ ಕಸ.
ಹೌದು
ಇದಕ್ಕೆ ಎರೆಹುಳ ಬಿಡಿ ಅಂತ ನಾನು ಸುಮಾರು ರೈತರಿಗೆ, ನೀರುಳ್ಳಿ ಬೆಳೆಗಾರರಿಗೆ ನೀ ಅಜ್ಜಾಂಪುರ ಸೈಡ್ ಹೋಗ್ಬಿಟ್ಟು ಸರಿ ನೀರುಳ್ಳಿ ಸಿಪ್ಪೆಯಲ್ಲಿ ಎರೆಹುಳವನ್ನು ಗೊಬ್ಬರ ಮಾಡ್ಬೋದು ಅಂತ ಹೇಳಿ ಒಬ್ಬ ರೈತನಿಗೆ ಮಾಹಿತಿ ಕೊಟ್ಟು ಹತ್ತು ಕೆ ಜಿ ಎರೆಹುಳ ತರ್ರಿ ಅಂದ್ರೆ ಅವರು ಒಳ್ಳೆ ಗೊಬ್ಬರ ಬಂತು ಅಂತ ಮಾ ಇದಾಯಿತು. ಅವರು ಹತ್ತು ಜನ ಕೇಳಿರು, ಮತ್ತಿನ್ನು ಹತ್ತು ಜನ ಬಂದರು. ಹಿಂಗೆ ನಮ್ಮದು ಪಬ್ಲಿಸಿಟಿ ಆಯಿತು. ನೋಡ್ರಿ, ಈ ಈ ಸ್ಟೇಟಲ್ಲಿ ನಾವೇನೇ ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ಈ ಮಾ ಬೆಲೆ ಕುಸಿತ.
ಹೌದು
ನಾವು ಇದೇ ಇದನ್ನು ನಾವು ಇನ್ನೂರೈವತ್ತು ರೂಪಾಯಿ ಕೃಷಿ ಇಲಾಖೆಯವ್ರು ಕೊಟ್ಟಿದ್ರು, ಇನ್ನೂರೈವತ್ತು ರೂಪಾಯಿ ಮಾರ್ದು. ಮಾರನೇ ವರ್ಷ ಮುನ್ನೂರು ರೂಪಾಯಿ ಮಾರ್ದು. ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಅಲ್ಲೇ ಐನೂರು ರೂಪಾಯಿ. ನಾವು ಬೆಂಗಳೂರು ಕೃಷಿ ಮೇಳದಲ್ಲಿ ಎರಡು ಸಾವಿರದ ಏಳರಲ್ಲಿ ಒಂದು ಕೆ ಜಿ ಎರೆಹುಳವನ್ನು ಒಂದು ಸಾವಿರ ರೂಪಾಯಿ ಹೇಳಿರು, ನಿಲ್ಲಲ್ಲ ಅಲ್ಲಿ ಹೋಯ್ತು. ಅಲ್ಲೇ ನನಗೆ ಪ್ರಶಸ್ತಿ ಕೊಟ್ಟರು ಬೆಂಗಳೂರಲ್ಲಿ ಎರಡು ಸಾವಿರದ ಏಳರಲ್ಲಿ. ಇದು ಆರರಲ್ಲಿ ದೊಡ್ಡದೊಂದು ಬಹುತ ಘಟಕ ಕಟ್ಟಿದೆ. ಇದು ಚಿನ್ನಕ್ಕಿಂತ ಒಂದು ಭಾಗ ಮುಂದೆ ಅಂತ ನನ್ನ ಅನಿಸಿಕೆ.
ಖಂಡಿತ.
ಎರೆಹುಳ ರೈತ ಸತ್ತೋದ್ರು ಎರೆಹುಳ ಸಾಯಲ್ಲ. ಇವತ್ತೇನಾಯ್ತು ಸ್ಥಿತಿ ಅಂದರೆ ಮಾನವನಿಗೆ ಭಾಳಷ್ಟು ಕೊರತೆ, ಮಾಹಿತಿ ಕೊರತೆ.
ಹೌದು
ಮಾನವ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅಂತ ರೈತನಲ್ಲಿ ದಿಗ್ನಾಶಿ ಮೂಡಿದ್ರೆ ಇಂಥವೆಲ್ಲ ಮಾಡ್ತಾರೆ.
ಹೌದು
ಸಾವಯವಕ್ಕೆ ಪೂರಕವಾಗಿ ನಾವೇನು ಮನೆ ಕಟ್ತೀವೋ ಆ ಕಟ್ಟುವಾಗ ಅಡಿಗಲ್ಲಂತ ಹಾಕ್ತೀವಿ, ಪಾಯ ತೆಗೆದ್ಬಿಟ್ಟು ಅಡಿಗಲ್ಲಂತ.
ಹೌದು
ಆ ಬೇಸ್ಮೆಂಟ್ ಚೆನ್ನಾಗಿದ್ರೆ ನಮ್ಮ ಮನೆ ಚೆನ್ನಾಗಿರುತ್ತೆ.
ಹೌದು
ನಾವು ಹೇಳೋ ಮಾಹಿತಿನೂ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ನೋಡ್ರಿ, ಕಸದಿಂದ ರಸ ಮಾಡಬೇಕು. ಇವತ್ತು ಹಂಗಂತ ಹೇಳ್ತಾ ನಾನು ಒಂದೇ ದಿನ ಒಂದು ಕ್ವಿಂಟಲ್ನ ಧರ್ಮಸ್ಥಳದವ್ರಿಗೆ ಮಾರಾಟ ಮಾಡಿದೆ.
ಹೌದು. ಒಂದು ಕ್ವಿಂಟಾಲ್.
ಹಾಂ, ಒಂದು ಕ್ವಿಂಟಾಲ್ ಒಬ್ಬ ರೈತ ಒಂದೇ ದಿನ ಒಂದು ಕ್ವಿಂಟಾಲ್ ಎರೆಹುಳ ಮಾರಿದಾನೆ ಅಂದರೆ ಅದು ಅವಾರ್ಡ್ನೆಸ್, ಸಾಧನೆ.
ದೊಡ್ಡ ಸ- ಸಾಧನೆ. ಹೌದು ಹೌದು
ಯಾರೂ ಮಾರಲ್ಲ. ಒಂದು ಕೆ ಜಿ ಎರಡು ಕೆ ಜಿ ಕೊಡೋದೇ ಕಷ್ಟ.
ಕಷ್ಟ ಆಗುತ್ತೆ.
ಅಂಥದ್ರಲ್ಲಿ ನಾನು ಎರೆಹುಳನ್ನೇ ಒಂದು ಮಾರ್ಕೆಟಿಂಗ್ ಮಾಡ್ಕೊಂಡು ನಾನು ಎಲ್ಲಿ ಸೆಮಿನಾರ್ ಆಗ್ತಾವೋ ಅಂಥ ಕಡೆ ಎಲ್ಲ ಹೋಗಿ ನಾನು ತಿಳ್ಕೊಂಬಂದು ನಾನು ಒಂದು ಅನುಭವಶಾಲಿ. ಆಕಾಶವಾಣಿ ಇದರಲ್ಲಿ ನಮ್ಮದು ತಿಂಗಳಿಗೆ ಒಂದು ಸರಿ ಇದು ಬರುತ್ತೆ, ರೈತಿಗೆ ರೈತರಿಂದ ರೈತರಿಗೆ ಮಾಹಿತಿ ಅಂತ.
ಓ ಹಾಂ
ಆದ ದೃಷ್ಟಿಯಿಂದ ನಾವು ಮಾಡಿರೋದು ತುಂಬ ಲಾಭದಾಯಕವಾಗಿದೆ. ಎಲ್ಲ ರೈತರು ಮಾಡ್ಕೊಂಡಿದ್ರೆ ಈಗ ನನ್ನ ಹೆಸರೇ ಎರೆಹುಳು ಈಶ್ವರಪ್ಪ ಅಂತ ಹೇಳ್ತಾರೆ. ನೀವು ಚಿಕ್ಕಮಗಳೂರು ಕೇಳಿ, ಮೂಡಿಗೆರೆ ಕೇಳಿ, ಧಾರವಾಡದಲ್ಲಿ ಕೇಳಿ, ಎಲ್ಲಿ ಕೇಳಿ ಯೂನಿವರ್ಸಿಟಿಗೆ ನಮ್ಮ ಹೆಸರನ್ನೇ ಹೇಳ್ತಾರೆ. ಹಂಗಾಗಿ ನನ್ನಂಥ ಈಶ್ವರಪ್ಪ ನೂರು ಜನ ಆಗ್ಬೇಕು.
ಹೌದು
ಆವಾಗ ಒಂದು ಈ ಒಂದು ವ್ಯವಸಾಯಕ್ಕೆ, ಒಂದು ಸಾವಯವ ಕೋಶಕ್ಕೆ ಒಂದು ಪೂರಕವಾಗುತ್ತೆ.
ಹೌದು
ಆದ ದೃಷ್ಟಿಯಿಂದ ನೋಡಿ, ಇವತ್ತು ಬೋರ್ವೆಲ್ ಸಕ್ಸಸ್ ಆಗ್ಬೇಕು ಅಂದ್ರೆ ನಾವು ಸಾವಯವ ಮಾಡಬೇಕು.
ಹೌದು.
ಎಷ್ಟೋ ಜನ ಈಗ ಭೂಮಿನ ಹೆಂಗ್ ಮಾಡಿದ್ದಾರೆ ಅಂದರೆ, ಮಾನವ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅನ್ನೋ ಒಂದು ದಿಗ್ನಾಶಿ. ಕಳೆನಾಶಕ ಹೊಡೆದ್ಬಿಟ್ರೆ ಇವತ್ತು ಭೂಮಿ ಸರ್ವನಾಶ ಆಗಿ ಹೋಗುತ್ತೆ. ನಾವೇನು ಬೆಳೆಯೋಕ್ಕಾಗಲ್ಲ. ಮುಂದಿನ ಮಕ್ಳಿಗೆ ನಾವು ಏನಾರ ಬೆಳೆ ಉಳಿಸ್ಕೊಡ್ಬೇಕು ಅಂದರೆ ನಾವು ಸಾವಯವದತ್ತ ಹೋಗ್ಬೇಕು. ಇವತ್ತು ಕಳೆನಾಶಕ ಹೊಡಿತಾರೆ, ಮಳೆ ಎಚ್ಚರವಾಗಿ ಬರುತ್ತೆ, ಏರಿಳುವ ಬರುತ್ತೆ, ಮಳೆ ನೀರು ಕುಡಿಯೋಂಥ ಶಕ್ತಿ ಭೂಮಿಗಿರಲ್ಲ. ಯಾಕೆ ಅಂದರೆ ಅದು ಕಳೆನಾಶಕ ಹೊಡೆದು ಕಾಂಕ್ರೀಟ್ ಆಗಿದೆ. ಇವತ್ತು ನಾವು ಎಷ್ಟೇ ಕೃಷಿ ಮಾಡ್ಬೋದು. ಇವತ್ತು ಹೆಂಗಾಗಿದೆ, ಒಬ್ಬ ರೈತ ಕುಡಿಯೋದು ಅಭ್ಯಾಸ ಮಾಡಿರ್ತಾನೆ. ಅವನು ಕುಡ್ಕ ಏನು ಮಾಡ್ತಾನೆ ಅಂದರೆ, ಇವತ್ತು ಕುಡಿತಾನೆ, ಮತ್ತೆ ನಾಳಿಗೂ ಕುಡಿತಾನೆ, ರಾತ್ರಿ ಕುಡಿದು ದಿಳ್ಸಕ್ಕೆ ಬೆಳಿಗ್ಗೆಗೂ ಕುಡಿತಾನೆ. ಆ ಥರ ಆಗಿದೆ ನಮ್ಮ ಭೂಮಿ ಇವತ್ತು.
ನಿಜ ನಿಜ.
ಇವತ್ತು ನಮ್ಮ ಭೂಮಿ ಹಾಗೆ ನಮ್ಮ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಕುಡಿತ ಜಾಸ್ತಿ ಆಗ್ತಾ ಹೋದ ಹಾಗೆ ರಾಸಾಯನಿಕವು ಜಾಸ್ತಿ ಆಗ್ತಾ ಹೋಗಿದೆ.
ಇವತ್ತು ಏನೇನೂ ಇಲ್ಲ ಭೂಮಿಯಲ್ಲಿ, ಆ ಸತ್ವನೇ ಕಳ್ಕೊಂಡು ಹೋಗಿದೆ. ಹಿಂದೆ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ದನ ಗೊಬ್ಬರ ಹೇರ್ಬಿಟ್ಟು ನೂರು ಚೀಲರಾಗಿ ಬೆಳೆಯೋರು. ಇವತ್ತು ಮೂರು ಚೀಲರಾಗಿ ಬೆಳೆಯೋರು ಯಾರೂ ಇಲ್ಲ ಅಲ್ವಾ? ಹಾಗಾಗಿ ರೈತರಿಗೆ ಇದು ಮಾಹಿತಿ ಕೊರತೆ. ನಾನು ಅಷ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಬರಿಂದ ನಾನು ಸುಮಾರು ನನಗೆ ಪುರಸ್ಕಾರಗಳು ಹೊಂದಿರ್ಬೋದು. ಪುರಸ್ಕಾರ ಯಾಕೆ ಬಂದಿದ್ದಾವೆ ಅಂದರೆ, ನೀನು ರೈತರಿಗೆ ಮಾಹಿತಿ ಕೊಡ್ತೀಯ, ಆದ ದೃಷ್ಟಿಯಿಂದ ನೀನು ಮುಂದೆ ಸಾಧನೆ ಮಾಡು ಅಂತ. ನಾನು ಇದು ಪೂರಕವಾಗಿ ಬರೇ ಸಾವಯವ ಕೃಷಿ ಮಾಡಿರಲ್ಲ, ಇದು ಜೇನು ಕೃಷಿ ಮಾಡಿದರೆ ಪರಾಗಸ್ಪರ್ಶ ಚೆನ್ನಾಗಾಗುತ್ತೆ ಅಂತ ಹೇಳಿ ಇದು ಒಂದು ಕಾನ್ಸೆಪ್ಟ ನಾನು ಬೆಂಗಳೂರು ಲೆವೆಲಲ್ಲಿ ಹೋಗ್ಬಿಟ್ಟು ಇದು ಒಂದು ಕೃಷಿ ಇದು ತೋಟಗಾರಿಕೆ ಇಲಾಖೆಯಲ್ಲಿ ನಮಗೆ ಸಹಾಯಧನದ ರೂಪದಲ್ಲಿ ಕೊಡ್ತಾರೆ, ಅದನ್ನು ಉಪಯೋಗಿಸ್ರಿ ಅಂತ ನಾನು ಸುಮಾರು ಈಗಲೇ ಒಂದು ಹತ್ತು ವರ್ಷ ಆಯಿತು ಜೇನು ಸಾಕಕ್ಕೆ ಹಿಡಿದು. ರೈತ ಅವನು ಏನು ಮಾಡ್ತಾನೆ ಅದ್ರ ಸಾಧನೆಗೆ ಪೂರಕವಾಗಿರ್ಬೇಕು.
ಹೌದು.
ಇಲ್ಲ ಅಂದರೆ ಈಗ ನಾವು ನಾವು ಗರ್ಜೆ ಊರಲ್ಲಿ ಹೋದ್ರೆ ಇವನೇನು ಮಾಡಿದಾನಪ್ಪ ಅಂತ ಆಡ್ಕೊಂತಾರೆ.
ಹೌದು.
ಅವ್ರು ಆಡ್ಕೊಂಡಷ್ಟು ನಮಗೆ ಡೆವಲಪ್ಮೆಂಟ್ ಜಾಸ್ತಿ.
ಹೌದು.
ಕಾಲೆಳೆಯರಿದ್ರೆ ಬದುಕ್ಬೋದು, ಇಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ.
ಹೌದು.
ಹಂಗಾಗಿ ಸಾವಯವ ಕೃಷಿ ಸಹಜವಾಗಿ ಮಾಡೋ ಅಂಥ ಕೃಷಿನೇ ಸಾವಯವ ಕೃಷಿ.
ಹಾಗೆ.
ನೋಡಿ, ಈಗ ಈಗ ನೀವು ಅಲ್ಲಿಂದ ಬಂದಿದ್ದೀರಾ, ನಾನೀಗ ಹತ್ತು ಕೆ ಜಿ ಎರೆಹುಳ ಕೊಟ್ಟೆ, ಹತ್ತು ಕೆ ಜಿಗೆ ಐದು ಸಾವಿರ ರೂಪಾಯಿ ದುಡ್ಡು.
ಹೌದು. ಹೌದು. ಹೌದು.
ನೋಡಿ, ಯಾವ ರೈತ ಟೊಮೊಟೊ ಬೆಳೆದು ಮಾರ್ಕೆಟಿಂಗ್ ತಗೊಂಡೋದ್ರೆ ಹತ್ತು ರೂಪಾಯಿ ಇದ್ದದ್ದು ಒಂದು ರೂಪಾಯಿ ಅಂತಾರೆ ಅಲ್ವಾ?
ಹೌದು. ಹೌದು.
ಹಂಗಾಗಿ ರೈತ ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಮಾಡೋದ್ರ ಹೊಸಲಾಗಿ ನಾವು ಹೇಳೋ ಅಂತ ಇದು ನನಗೇನು ಮಾಡ್ತಾರೆ, ಇವನು ಎರೆಹುಳ ಬಂದ ಅಂದರೆ ಯಾರಿಗೆ ತಲೆಗೆ ಹುಳ ಬಿಟ್ಟಿದ್ದಾನಪ್ಪ ಅಂತಾರೆ. ಅದು ಸಹಜ.
ಹೌದೌದು.
ರೈತ ನನ್ನಿಂದ ನನ್ನಂತರ ನೂರು ಜನ ಆದರೆ ನೀವು ಸಾಧನೆ ಪಡ್ಬೋದು.
ಹೌದು. ಹೌದು.
ಆ ದೃಷ್ಟಿಯಿಂದ ನಾನು ಸಾವಯವನ್ನೇ ಒಂದು ಆಯ್ಕೆ ಮಾಡಿ ನಾನು ಇಡೀ ಜಿಲ್ಲೆಯಲ್ಲಿ ಧಾರವಾಡ ಯೂನಿವರ್ಸಿಟಿ ಇರ್ಬೋದು, ಬೆಂಗಳೂರು ಮತ್ತು ಮೂಡಿಗೆರೆ, ಈ ಎಲ್ಲ ಕಡೆಗೂ ಸಂಪನ್ಮೂಲ ವ್ಯಕ್ತಿಯಾಗಿ ತರಬೇತಿ ಕೊಡೋಕೆ ಹೋಗ್ತೀನಿ.
ಸರಿ.
ಹಂಗಾಗಿ ಆ ತರಬೇತಿಯ ಸೌಲಭ್ಯ ನೂರು ಜನಕ್ಕೆ ಕೇಳಿದ್ರೆ ಮೂರು ಸಾವಿರ ಜನ ಕೇಳ್ತಾರೆ, ಮೂರು ಸಾವಿರ ಜನ ಕೇಳಿದ್ರೆ ಮೂವತ್ತು ಸಾವಿರ ಜನ ಕೇಳ್ತಾರೆ. ಹಂಗಾಗಿ ಮಾರ್ಕೆಟಿಂಗ್ ಆಟೋಮೆಟಿಕ್ಕಾಗಿ ಬರುತ್ತೆ.
ಹೌದು. ಹೌದು.
ನೋಡಿ, ನಾನು ಮಾಡಿರೋದು ಎಷ್ಟು, ಅವಾಗಲೇ ಮೂರು ಲಕ್ಷ ಮಾಡಿದ್ದೆ ಎರಡು ಸಾವಿರದ ಆರರಲ್ಲಿ.
ಹೌದು.
ನಮಗೆ ಇರೋಕ್ಕೆ ಮನೆ ಇರಲಿಲ್ಲ.
ಹೌದು.
ಆ ಸ್ಥಿತಿಯಲ್ಲಿ ಈ ಮಟ್ಟಕ್ಕೆ ಬಂದೀನಿ ಅಂದರೆ ನನ್ನ ಆ ಹೇಳಿದ್ರೆ ಏಳಿಗೆನೇ ಸಾಧ್ಯ.
ಹೌದು.
ಹಂಗಾಗಿ ನಾವು ಆಮೇಲೆ ನೋಡಿ ಸರ್, ನಾನು ತಾಲೂಕು ಕೃಷಿ ಸಮಾಜದ ಅಧ್ಯಕ್ಷ.
ಇಪ್ಪತ್ತು. ಸರಿ.
ಆಮೇಲೆ ವಿ ಎಸ್ ಎನ್, ನಂದು ಊರಲ್ಲ ಇದು ತೋಟ, ತೋಟದಲ್ಲಿರೋ ಅಂತ ಒಬ್ಬನು ವಿ ಎಸ್ ಎನ್ ಅಧ್ಯಕ್ಷನ್ ಮಾಡಿದ್ದಾರೆ ಅಂತಂದ್ರೆ ಅದು ಅವರ ಒಂದು ಇದು ಕೊಡುಗೆ.
ಹೌದು
ನಾನು ಕೃಷಿ ಸಮಾಜದ ಅಧ್ಯಕ್ಷ ತಾಲೂಕಿನಲ್ಲಿ, ನಂದೊಂದು ತಾಲೂಕಿನಲ್ಲಿ ನೇಮ್ ಇದೆ, ಎರೆಹುಳು ಈಶ್ವರಪ್ಪ ಅಂತ ಒಂದು ಬೋರ್ಡನ್ನ ಹಾಕಿದ್ದಾರೆ. ಹಂಗಾಗಿ ಅಧಿಕಾರ ಬರುತ್ತೆ, ಅದನ್ನ ದುರುಪಯೋಗ ಪಡಿಸಬಾರ್ದು. ಅಧಿಕಾರವನ್ನು ಅಧಿಕಾರವಾಗಿ ಉಪಯೋಗಿಸ್ಕೊಂಡ್ರೆ ಅದು ಸ್ಥಿರವಾಗಿರುತ್ತೆ. ಈ ಎಲೆಕ್ಷನ್ನ ನೂರು ಜನ ಗೆಲ್ತಾರೆ, ನೂರು ಜನ ಸೋಲ್ತಾರೆ, ಅದಲ್ಲ, ನಾವು ಮಾಡೋ ಕೃತ್ಯದಿಂದ ದೇ ಜನ ಮೇಲಕ್ಕೆ ತರ್ತಾರೆ. ಅದು ಅವರ ಸ್ವಾಭಾವಿಕ, ಅವರ ಮೂಲ ತತ್ವ ಆಗಿರ್ಬೇಕು. ಹಂಗಾದ್ರೆ ಮಾತ್ರ ಸಾಧ್ಯ.
ಇದು ಸುಮಾರು ಇಪ್ಪತ್ತೈದು ವರ್ಷದಿಂದ ನೀವು ಎರೆಹುಳವನ್ನು ಮಾಡಿದ್ದೀರಿ, ನೋಡಿದ್ದೀರಿ, ಕೊಟ್ಟಿದ್ದೀರಿ, ಮಾಹಿತಿ ತಲುಪಿಸಿದ್ದೀರಿ.
ವರ್ಷದಿಂದ ಹಾ ಮಾಡ್ತಾ ಇದ್ದೀನಿ, ತಗೋ ತಲುಪಿದ್ದೀನಿ
ಇನ್ನಷ್ಟು ರೈತರನ್ನು ಎರೆಹುಳದಲ್ಲಿ ಎರೆಗೊಬ್ಬರ ಮಾಡಿ ಎರೆಜಲವನ್ನು ಸಿಂಪಡಿಸಬೇಕು, ಆ ಮುಖಾಂತರ ಆ ಸಾವಯವದತ್ತ ಎಲ್ಲರೂ ಮುಖ ಮಾಡಬೇಕು ಹೇಳುವುದು ನಿಮ್ಮ ಒಂದು ಆಶಯ ಆಶಯ.
ಆಶಯ. ಹಾಂ
ಹಾಗಾದ್ರೆ ನಿಮ್ಮ ಘಟಕವನ್ನು ಒಂದ್ಸಲ ವೀಕ್ಷಣೆ ಮಾಡೋಣ.
ಮಾಡಿ ಸರ್, ಮಾಡಿ. ನಮ್ಮ ಘಟಕ ನೋಡಿ ಸರ್, ಬನ್ನಿ ಸರ್.
ಸರ್ ಬನ್ನಿ.
ಸರ್, ನಾವು ಒಂದು ಲೇಯರ್ ಕಸ, ಒಂದು ಲೇಯರ್ ಸಗಣಿ ಬಗ್ಡ, ಒಂದು ಲೇಯರ್ ಕಸ.
ಹ್ಮ್ ಹಾ,
ಕಸ ಅಂದರೆ ಕಬ್ಬಣ, ಗಾಜು, ಪ್ಲಾಸ್ಟಿಕ್ಕು, ಬೂದಿ, ಇಷ್ಟನ್ನು ಬಿಟ್ಟು ಇನ್ನೆಲ್ಲ ನಮ್ಮ ಸಂಪತ್ತು.
ಅದಿರಬಾರ್ದು. ಬೂದಿ ಆಗಲ್ವ ಸರ್ ಎರೆಹುಳಗಳು?
ಬೂದಿ ಆಗಲ್ಲ, ಬೂದಿ ಆಗಲ್ಲ. ಇದು ನಿರಂತರ ಕೆಲಸ ಮಾಡೋದ್ರಿಂದ ಇವತ್ತು ನೋಡ್ರಿ, ನಾವು ಯಾರೊಬ್ಬರು ರೈತನಿಗೆ ಕೂಲಿ ಕೊಟ್ಟರೆ ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಟ್ಟರು ಈ ಏನು ಒಂದು ಎರೆಹುಳ ಇದೆ, ಈ ಎರೆಹುಳ ಇದೆ, ಇದು ದಿನದಲ್ಲಿ ಇದು ಎಷ್ಟು ಗಾತ್ರ ಇದೆ, ಇಷ್ಟು ಗೊಬ್ಬರವನ್ನ ದಿನಕ್ಕೆ ತಯಾರು ಮಾಡಿ ಬಿಸಾಡುತ್ತೆ.
ಹ್ಮ್ ಹಾ,
ಅದೇ ನಾವು ಒಬ್ಬ ಕೂಲಿಯರಿಗೆ ಕೊಟ್ಟರೆ ಕೂತ್ಕೊಂಡು ಮೂರು ಸರಿ ನೆಳ್ಳ ಕೂತ್ಕೊಂಡು ಮೂರು ಸರಿ ಕೆಳಕ್ಕೆ ಹೋಗಿ ಮೂರು ಸರಿ ಮೇಲಕ್ಕೆ ಬಂದು ಅವ್ನು ಮಾಡೋದೇ ಇನ್ನೂರು ರೂಪಾಯಿ ಕೆಲಸ. ಇದೇನೂ ಇಲ್ಲ, ಈ ಕಡೆ ತಿನ್ನುತ್ತೆ, ಈ ಕಡೆ ಹಾಕುತ್ತೆ, ಈ ಕಡೆ ತಿನ್ನುತ್ತೆ, ಈ ಕಡೆ ಹಾಕುತ್ತೆ. ನಿರಂತರ ಸೇವೆ. ಯಾವ್ದಾರ ಒಂದು ನಮ್ಮನ್ನು ಮೇಲಕ್ಕೆ ತರಕ್ಕೆ ಸಹಾಯ ಮಾಡುತ್ತೆ ಅಂದರೆ ಇದೊಂದೇ ಎರೆಹುಳ. ಅದಕ್ಕೆ ರೈತನ ಮಿತ್ರ ಅಂತ ಹೇಳೋದು.
ಹೌದು
ಎರೆಹುಳ ರೈತ ಸತ್ತೋದ್ರು ಎರೆಹುಳ ಸಾಯಲ್ಲ.
ಹೌದು ಹೌದು.
ಅದು ದೃಷ್ಟಿಯಿಂದ ನಾನು ಇದನ್ನೇ ಆಯ್ಕೆ ಮಾಡ್ಕೊಂಡು ನಾನು ಎರೆಹುಳನೇ ಇದು ಮಾಡಬೇಕು ಅಂತ ಕಾನ್ಸೆಪ್ಟ್.
ಗೊಬ್ಬರ ಎಷ್ಟು ಮಾರ್ ಮಾರಾಟ ಮಾಡ್ತೀರಿ ಸರ್?
ಸರ್, ನಮ್ಮ ತೋಟಕ್ಕೆ ಹಾಕ್ಯಂತೀವಿ. ಇವತ್ತು ನಮ್ಮ ತೋಟ ಅದೇನ, ಇದು ಭೂಮಿ ಕರ್ಲು. ಈಗ ನಾವು ಮಾರಾಟ ಮಾರ್ಕೆಟಿಂಗ್ ಮಾಡ್ಬೋದು.
ಹೌದು
ನಮ್ಗೆ ಯಾವುದ್ರಲ್ಲಿ ಲಾಭ ಬರುತ್ತೆ ಅದನ್ನು ಮಾರ್ಕೆಟಿಂಗ್ ಮಾಡಬೇಕು.
ಹೌದು
ನಮ್ಗೆ ಹುಳ ಐನೂರು ರೂಪಾಯಿ ಕೆ ಜಿ ಹೋಗ್ತೈತಿ, ಹುಳ ಮಾರ್ಕೆಟಿಂಗ್ ಮಾಡಿ ಸಾಕು.
ಹೌದು, ಹುಳ ಮಾರ್ಕೆಟಿಂಗ್. ಹೌದು, ತೋಟಕ್ಕೆ ಉಪಯೋಗ ಮಾಡ್ಬೋದು.
ಗೊಬ್ಬರ ಬರೋದನ್ನು ನಮ್ಮ ತೋಟಕ್ಕೆ ಹಾಕ್ಕೊಂಡು ಹಸು ಟೀ ಪುಡಿ ಹೆಂಗೆ ಗೊಬ್ಬರ ಬರುತ್ತೆ ನೋಡಿ ಸರ್.
ಹೌದು,
ಇದು ನೀವು ಯಾವುದೇ ಕಾರಣಕ್ಕೂ ಇದನ್ನ ಹಾಕ್ಬಾರ್ದು, ಏನೋ ಮಣ್ಣನ್ನು ಹಾಕ್ಲೇಬಾರ್ದು.
ಎರೆಹುಳ ಗೊಬ್ಬರ ತೊಟ್ಟಿಗೆ ಮಣ್ಣು ಹಾಕಬಾರ್ದು, ತುಂಬಾ ಜನ ಹಾಕ್ತಾರೆ.
ಗೊಬ್ಬರ ಹಾಂ ತೊಟ್ಟಿಗೆ ಮಣ್ಣು ಹಾಕ್ಬಾರ್ದು, ಮಣ್ಣು ತಿನ್ನಲ್ಲ ಇದು. ಬರೀ ಫುಡ್ಡು ತುಂಬ ಜನ ಹಾಕ್ತಾರೆ. ಅದೇನಾಗುತ್ತೆ ಅಂದರೆ ಕ್ವಾಲಿಟಿ ಕ್ವಾಂಟಿಟಿ ಬರಲ್ಲ.
ಹೌದು
ಇದು ನೀವು ಟೆಸ್ಟಿಂಗ್ ಮಾಡಿಸ್ರಿ, ಎನ್ ಪಿ ಕೆ ಎಲ್ಲ ಬರುತ್ತೆ, ಭಾಳ ಚೆನ್ನಾಗಿ ಬರುತ್ತೆ.
ಹೌದು ಹೌದು.
ಇದೀಗ ಮಣ್ಣು ಹಾಕಿದ್ರೆ ಏನಾಗುತ್ತೆ ಅಂದರೆ ಹಿಂಗೆ ತಮಟ ಉಂಡೆ ಕಟ್ಟಿದ್ರೆ ಇದು ಹಿಂಗೆ ಉಂಡೆ ಆಗುತ್ತೆ, ಇದು ಹಿಂಗೆ ಹಿಂಗೆ ಪುಡಿ ಪುಡಿ ಆಗಲ್ಲ.
ಹ್ಮ್, ಪುಡಿ ಆಗಲ್ಲ.
ಹಾಂ, ಅದ್ರ ದೃಷ್ಟಿಯಿಂದ ಸಾವಯವ ಗೊಬ್ಬರಕ್ಕೆ ಪೂರಕ ಮಣ್ಣು ಮತ್ತು ಕಬ್ಬಣ, ಗಾಜು, ಪ್ಲಾಸ್ಟಿಕ್ ಇಷ್ಟು ನಾಲ್ಕು ತಂಗಿದ್ಬಿಟ್ರೆ ನಮ್ಮ ಸಂಪತ್ತು ಇಡೀ ಏನು ಲೋಕದಲ್ಲಿ ಅಡಿಕೆ ಗಿಡ ಹಾಕಿದ್ದಾರೆ, ಅದ್ರ ಸಿಪ್ಪೆನೆಲ್ಲ ಸುಮಾರು ಜನ ಸುಟ್ಟಾಕ್ತಾರೆ. ನಾವು ಸುಟ್ಟಾಕಲ್ಲ, ಅದನ್ನ ಹೋಗಿ ಏರ್ಕೊಂಬಂದು ನಮ್ಮ ಸಂಪತ್ತು ಅಂತೀವಿ.
ಹೌದು
ಪುಕ್ಕಟ್ಟೆ ಕಸದಿಂದ ರಸ ಮಾಡಬೇಕು, ಆವಾಗ ಮಾತ್ರ ಏಳಿಗೆಗೆ ಬರ್ಬೋದು.
ಹೌದು
ನಾವು ಕಸನೇ ನೋಡಲ್ಲ ಅಂದರೆ ಹಂದಿ ಊರು ಸ್ವಚ್ಛ ಮಾಡುತ್ತೆ.
ಹೌದು ಹೌದು
ನಿಂದಿಸೋರಿದ್ರೆ ನಾವು ಬದುಕಕ್ಕೆ ಸಾಧ್ಯ, ಇಲ್ಲದೆ ಅಂದರೆ ಅಂದರೆ ನಾವು ಭಾಳಷ್ಟು ಹೀನಮಯವಾಗಿ ಈಗ ರೈತರು ಸಾಲ ಮಾಡಿ ಸತ್ತೋಗ್ತಾರೆ, ಅದು ಸತ್ತೋಗ್ತಾರೆ ಅಂತಾರೆ.
ನಿಜ.
ಯಾವುದೇ ಕಾರಣಕ್ಕೂ ರೈತನಿಗೆ ಅವನು ಸ್ವಾಭಾವಿಕವಾಗಿ ಬದುಕಬೇಕು ಅಂದರೆ ಅವನ ಮಾರ್ಗದರ್ಶನವೇ ಅವನ ಗುರಿ.
ಹೌದು.
ಮುಂದೆ ಗುರಿ ಇದ್ರೆ ಹಿಂದೆ ಗುರು ಇರ್ತಾನೆ.
ಅವನು ಶೂನ್ಯ ಶೂನ್ಯ ಬಂಡವಾಳದಲ್ಲಿ ಏನು ಮಾಡಬಹುದು ಅದನ್ನು ಮಾಡಿದ್ರೆ ಅವನು ಖಂಡಿತ ಸಾಲದಲ್ಲಿ ಬೀಳಲಿಕ್ಕೆ ಸಾಯೋದಿಲ್ಲ.
ಖಂಡಿತ ಸಾಲದಲ್ಲಿ ಬೀಳೋದೂ ಇಲ್ಲ, ಸಾಯೋದೂ ಇಲ್ಲ.
ರಾಸಾಯನಿಕ ಗೊಬ್ಬರಕ್ಕೋಸ್ಕರನೇ ಸಾಲ ಮಾಡುವವರಿದ್ದಾರೆ.
ಸಾಲ ಮಾಡ್ತಾರೆ ನೋಡಿ ಸರ್. ಅವನು ಐದು ಸಾವಿರ ರೂಪಾಯಿ ಗೊಬ್ಬರ ತರ್ತಾನೆ.
ಹೌದು
ಐದು ಸಾವಿರ ರೂಪಾಯಿ ಗೊಬ್ಬರ ಅವನೇ ಬೆಳ್ಕೊಂಡ್ರೆ ಎಲ್ಲ ಕಸ ಅವನಿಗೆ ಐದು ಹತ್ತು ಸಾವಿರ ರೂಪಾಯಿ ಕಸ ಸಿಗುತ್ತೆ, ಅದನ್ನೆಲ್ಲ ಸುಟ್ಟಾಕ್ತಾನೆ.
ಹೌದು ಹೌದು ಹೌದು
ಇವತ್ತು ಯಾವುದೇ ಇರ್ಬೋದು, ಅಡಿಕೆ ಸಿಪ್ಪೆ ಇರ್ಬೋದು, ತೆಂಗಿನ ಸಿಪ್ಪೆ ಇರ್ಬೋದು, ಅವನಲ್ಲಿ ರೈತನಲ್ಲಿ ರ ಇದು ರೊಟ್ಟು ನೋಡಿ ಸರ್, ಅದು ಕಲ್ಲಲ್ಲಿ ಬಂದಿದ್ದನ್ನ ಇದಕ್ಕೆ ಹಾಕಿ ಎಷ್ಟು ಚೆನ್ನಾಗಿ ಅದು ಗೊಬ್ಬರ ಆಗುತ್ತೆ ಗೊತ್ತಾ. ಅದು
ಹೌದು ಹೌದು ಹೌದು.
ಯಾವುದೇ ಆಗಲಿ ಪ್ರತಿಯೊಂದನ್ನು ನಾವು ಉಪಯೋಗಿಸ್ಕೋಬೇಕು.
ಗೋಬರ್ ಗ್ಯಾಸ್ ಬಗ್ಗೆ.
ಹಾಂ, ಗೋಬರ್ ಗ್ಯಾಸು ನೋಡಿ ಸರ್, ಇದನ್ನ ದನ ನಾವು ಸಾಕ್ತೀವಿ, ಅದರಿಂದ ಸೌಲಭ್ಯವನ್ನು ಭಾಳಷ್ಟು ಪಟ್ಕೋಬೇಕು. ಈಗ ಗೋಬರ್ ಗ್ಯಾಸ್ ಇದೆ, gobar gas two in one. ಮನೆಗೆ ಅಡುಗೆ ಆಯಿತು. ನಾನು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಕರೆಂಟ್ ಇರಲಿಲ್ಲ.
ಹಾಂ
ಈ ಸೋ ಇದರಲ್ಲೇ ನಾನು ಕರೆಂಟನ್ನು ಮಾಡ್ಕೊಂಡಿದ್ದೆ, ಏನೋ ಲೈಟನ್ನು ಹೊತ್ಸ್ಕೊಂಡು ಅಡುಗೆ ಮಾಡ್ಕೊಂಡು ಇದರಲ್ಲಿ ಅದೇ ಇದರಲ್ಲಿ ಗ್ಯಾಸ್ ಲೈಟ್ ಬರುತ್ತಲ್ಲ ಸರ್, ಅಂಥದ್ದು ಮೆಂಟ್ಲು ಕಟ್ಟೋದು, ಅವೆಲ್ಲ ಸಿಸ್ಟಮ್ ಇದೆ ನಮ್ಮ ಹತ್ರ.
ಓಹೋ ಹೇಗೆ ಸರ್? ಓ ಓ ಓಹೋ
ಆ ಮೆಂಟ್ಲು ಕಟ್ಟಿದ್ರೆ ಲೈಟ್ ಬರುತ್ತೆ.
ಗೋಬರ್ ಗ್ಯಾಸಲ್ಲಿ ನೀವು ನೀವು ಲೈಟ್.
ಗೋಬರ್ ಗ್ಯಾಸಲ್ಲೇ ಲೈಟ್ ಉಪಯೋಗಿಸ್ಬೋದು, ನೀವು ಮಾಡ್ಬೋದು, ಲೈಟನ್ನು ಉಪಯೋಗಿಸಿದ್ದೀವಿ. ಅದಾದ ನಂತರ ನಾನು ಈ ಸೋಲಾರ್ ಲೈಟ್ ಹಾಕ್ಸಿದ್ದೀನಿ. ಬಿಸಿಲಿಂದಲೇ ನಮಗೆ ಸೋಲಾರ್ ಲೈಟು ಉಪಯೋಗ ಬರುತ್ತೆ. ಆಮೇಲೆ ನೋಡಿ, ಜನಗಳು ಭಾಳಷ್ಟು ಹಸುಗಳು ಸಾಕ್ತಾರೆ, ಅದರಲ್ಲಿ ಏನೇನು ಬರುತ್ತೆ ಅಂತ ಅವ್ರು ಅನ್ಸನ್ನೋದೇ ಇಲ್ಲ. ನೋಡಿರಿ, ಗೋಬರ್ ಗ್ಯಾಸ್ ಮಾಡಿದರೆ ನಾವು ಹಾಲು ಹಾಕೋದು ತಪ್ಪುತ್ತೆ, ನಮ್ಗೆ ಅಡುಗೆ ಮಾಡೋದು ಗ್ಯಾಸ್ ಉಳಿಯುತ್ತೆ, ಆಮೇಲೆ ಬೆಳಕಿಗೆ ಲೈಟ್ ಬರುತ್ತೆ. ಗೋಬರ್ ಗ್ಯಾಸ್ ಸರಿಯಿಂದ one to double one to ten ಎರೆಹುಳ ಉತ್ಪಾದನೆ ಆಗುತ್ತೆ ಗೋಬರ್ ಗ್ಯಾಸ್ ಸರಿಯಿಂದ.
ಓ
ಹಾಂ, ಆದ ದೃಷ್ಟಿಯಿಂದ ಗೋಬರ್ ಗ್ಯಾಸು ಒಳ್ಳೆ ಉಪಯೋಗ ಮಾಡ್ಕೊ.
ಸ್ಲರಿಯನ್ನು ಏನು ಮಾಡ್ತೀರಾ ಸರ್? ಎಳೆಯುವ ತೊಟ್ಟಿಗೆ ಕೊಡ್ತೀರಾ?
ಹಾಂ, ತೊಟ್ಟಿಗೆ ಹಾಕ್ತೀವಿ.
ತೊಟ್ಟಿಗೆ ಕೊಡ್ತೀರಾ?
ನಾನು ಅದಕ್ಕೆ ನೀವು ಒಂದು ಇದನ್ನು ಓಪನ್ ಮಾಡ್ಕೊಂಬಿಟ್ಬಿಡಿ, ನೀವು ಆ ಸರಿ ಗುಂಡಿ ಬಿಡಬೇಡ್ರಿ, ಆ ಯಾವಾಗ ಎರೆಹುಳು ಉತ್ಪತ್ತಿ ಆಗ್ತವೆ.
ಹೌದು ಹೌದು ಹೌದು. ಓ
ಆಮೇಲೆ ಅಲ್ಲಿ ಜೀವಸಾರ ಘಟಕ ಇದೆ ಸರ್, ಅದು ಅಷ್ಟೇ. ಈ ಗಂಜಲ ನೇರವಾಗಿ ಬಂದ್ಬಿಟ್ಟು ಈಗ ತೊಟ್ಟಿ ಕೆಡ್ತೀವಿ, ಇದಕ್ಕೆ ಒಂದು ಚೀಲ ಬೇವಿನ ಹಿಂಡಿ ಏನು ಇದು ಬರುತ್ತೋ ಅದನ್ನೆಲ್ಲ ಇದ್ರೊಳಗೆ ಹಾಕ್ಬಿಟ್ಟು ಇದರಲ್ಲಿ ಗೂರಾಡಿ ಮತ್ತೆ ಹೊರಗೆ ಕೊಡ್ದು ಬಿಡ್ತೀವಿ, ನಮ್ಮ ತೋಟಕ್ಕೆ ಹೊಡಿತೀವಿ. ಏನೋ ಇದನ್ನು ಈ ಇದರಲ್ಲಿ ಗೂರಾಡ್ಬಿಟ್ಟು ಆ ಡೀಸೆಲ್ ಮೋಟ್ರೇ ಹೊಡಿತೀವಿ. ಇದು ಜೀವಸಾರ ಘಟಕ.
ಎರೆಜಲ
ಇಲ್ಲ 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 ಜೀವಸಾರ ಘಟಕ. ಗಂಜಲ ಮತ್ತು ಸಗಣಿ ನಾವು ತೊಳಿತೀವಲ್ಲ ದನದ, ಇದಕ್ಕೆ ಬರುತ್ತೆ ನೇರವಾಗಿ. ಇದಕ್ಕೆ ಬಂದದ್ದನ್ನ ಅದು ಆ ಕಡೆ ಹೋಗುತ್ತೆ, ಆ ಕಡೆಯಲ್ಲಿ ಡಂಪ್ ಮಾಡ್ತೀವಿ ಆ ಡೀಸೆಲ್ ಮೋಟ್ರಲ್ಲಿ.
ಹಾಂ
ಈ ಕಡೆಗೆ ಇಡೋದು.
ಹಾಂ ಹಾಂ ಇದು ಫಿಲ್ಟ್ರ್ ಇದೆ, ಆ ಕಡೆಗೆ ಹೋಗುತ್ತೆ, ಆ ಕಡೆಯಿಂದ ಅದಕ್ಕೆ ಇದು ಹೊಡಿತೀವಿ.
ಎರೆ ಜಲ ಉಪಯೋಗಿಸ್
ಹಾಂ, ಅದು ಎರೆಜಲ ಮೊದಲೆಲ್ಲ ಉಪಯೋಗಿಸ್ತಾ ಇದ್ದೆ. ರೈತರಿಗೆ ಏನಾಯ್ತು ಅಂದರೆ ಅವರು ನಿಶಕ್ತಿ, ನಾವು ಎರೆಜಲ ಕೊಡ್ತೀವಿ ಅಂದರೆ ಏ ಅವಯ್ಯ ಯಾವುದೋ ಕೊಡ್ತಾನೆ ಅಂತ, ಅದಾಗಬಾರ್ದು. ನಮ್ಮಲ್ಲಿ ನೋಡಿ ಇದು ಎಂಥದಪ್ಪ ಇದು ಇದ್ರ ಫಲ ಅಂತ ಹೇಳಿದ್ರಲ್ಲ ಇವ್ರೆ, ಇಲ್ಲಿ ಬರ್ರಿ, ಇಲ್ಲಿದೆ ಕೊ ಇದು ರಾಮಫಲನಾ? ಹಾಂ ನೋಡಿ ನಾನು ಹೇಳಿಲ್ವ, ಇದು ರಾಮಫಲ,
ಬ್ಯಾಂಗ್ಳೂರ್ ಸೈಡ್ ಬ್ಯಾಂಗ್ಳೂರ್ ಸೈಡ್ ಏನು ಅಂತ ಹೇಳಿದ್ರೆ ಇದನ್ನು ರಾಮಫಲ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಬರುತ್ತಲ್ವಾ, ಗಂಜಿ ಬರುತ್ತಲ್ವಾ, ಹಸಿರು ಬರುತ್ತಲ್ವಾ, ಅದನ್ನು ಸೀತಾಫಲ ಹೇಳ್ತಾರೆ.
ಬಿಳಿ ಬಿಳಿದು. ಹಾಂ, ಅದು ಅದು ನಮ್ದು ನಮ್ಮ ಸೀತಾಫಲನೂ ಇದೆ.
ಆಕ್ಚುಲಿ ಇದನ್ನು ಸೀತಾಫಲ ಆಕ್ಚುಲಿ ಹೇಳ್ತಾರೆ ನಮ್ಮ ಸೈಡ್. ಅದನ್ನು ಅಷ್ಟೇ ಒಂದು
ಈಗ ಅದು ಹಣ್ಣಾಗಿದೆ ನೋಡ್ರಿ, ಅದು ಕೊಯ್ರದು ಇವ್ರೆ, ಅಲ್ಲಿ ಹಣ್ಣಾಗಿದೆ ನೋಡ್ರಿ, ಅದು ಕೊಯ್ರಿ, ಅದನ್ನ ಕೊಯ್ರಿ ಇವ್ರೆ.
ಎಟಾಕ್ಲಿಕ್ಕಿಲ್ಲ ಇಲ್ಲಿಂದ. ಹಾ, ಎರಡು ಹಣ್ಣಾಗಿದೆ.
ಹಾಂ, ನಿಧಾನ ನಿಧಾನ ಸರ್ ಈ ಕಡೆ.
ಇಲ್ಲೊಂದಿದೆ, ಇದು ಇದೇ ಎಟಾಕುತ್ತೆ,
ಹಾಂ, ಅದು ಹಣ್ಣಾಗಿದೆ ಫುಲ್ಲು. ಪುಣ್ಯ ಸರ್, ಅದೆಲ್ಲ ಹಣ್ಣು ಸಿಗಕ್ಕೆ ಸರ್ ಕಾಲು ತೊಳ್ಕೊಬೋದು ತಾಳಿ ಅಲ್ಲ ಸರ್?
ಊತ ಹೋಗುತ್ತೆ.
ಹಣ್ಣಾಗಿದೆಯಾ?
ಫಾರ್ಮ್ ಫ್ರೆಶ್
<laughs>
ಸಾವಯವ.
ಹಾಂ ನೋಡ್ರಿ ಅಲ್ಲೊಂದಿದೆ. ಹಾಂ ನೋಡು ನೋಡು, ಆ ಕಡೆಗೊಂದಿದೆ ಇವ್ರೆ. ಇದೊಂದು ಕೊಯ್ ಕಡೆ ಇವ್ರೆ, ಅದು ನೋಡು ಅಲ್ಲೊಂದೈತಿ ಇವ್ರೆ, ಅದು ಓಡಲ್ಲಿ ಇವ್ರ ಅಮ್ಮರಿಗೆ ಕೊಡ್ಲಿ ಅದು ಅದು.
ಹಾ, ಅದು
ಹಾಂ, ಅದನ್ನ ಕೊಯ್ಯಿ ಅಂತ ಹೇಳಿದ್ದೆ ಮಾತನ್ಗೆ. ಹಾಂ, ಇನ್ನೊಂದು ಸ್ವಲ್ಪ ಬಗ್ಗಿಸ್ಲಾ?
ಓಪನ್ ಬರೋದಿಲ್ಲ,
ಬರುತ್ತೆ, ಮುರೀರಿ.
ಮುರಿಬೇಕನ್ನ. ಹಾ, ಅದು ಇದು ಹಣ್ಣಾಗಿದೆ,
ಹಾಂ,
ಆ ಥರ ಆಗಲ್ಲ, ಕಟ್ಟು ಮುರಿಬೇಕು. ಇನ್ನೊಂದು ಬರ್ತದೆ, ಇನ್ನೊಂದು ಬರ್ತದೆ.
ಕುಡ್ಲು ಬೇಕಾ?
ಇಲ್ಲ, ಇದು ಕಟ್ಟಿ ಕಟ್ಟಿಂಗ್
ಹಾಂ ಹಾಂ ಇದೆ ಇದೆ. ಹಾಂ,
ಇಟ್ಕೊಂಡು ಕಟ್ ಮಾಡ್ತೀನಿ, ಕಟ್ ಮಾಡಲ?
ಇಲ್ಲ, ಈ ಥರ ಮುರಿಬೇಕು.
ಹ್ಞೂ.
ಇದು ಹಣ್ಣಾಗಿದೆ ನೋಡಿ, ತಿನ್ಬೋದು ಈಗ.
ಅಲ್ಲಿ ನೋಡಿ ಸರ್ ಮಾಬ್ಜಾನ್, ಆ ಗಣ ತಂದ್ರೆ ಅಲ್ಲಿ ಕೆಡಬೋದಾಯ್ತು ಕಣ, ಭಯಂಕರ ಹಣ್ಣ ಇದೆ
ಹಣ್ಣಾಗಿದೆ ಈಗ.
ಹ್ಮ್, ಇದು ಹಿಡ್ಕೊಳ್ಳಿ.
ಸರ್. ಅಲ್ಲಿ ಮೇಲೆ ತುಂಬ ಹಣ್ಣಾಗಿದೆ ಇವ್ರೆ.
ಇಲ್ಲಿ ಬನ್ನಿ, ಒಂದು ಫೋಟೋ.
ಹಾಂ ಚರಣ ಬಾರ ಇಲ್ಲಿ, ಹಾ ಬಾಯ್ಲಿ ಹಿಡ್ಕ ಬಾಯ್ಲಿ.
ಇದೇನು ಹಣ್ಣು ಸರ್, ಇದನ್ನೊಮ್ಮೆ ಹೇಳಿ.
ಹಾ, ಅದು ಇದು ಎಳ್ಳಿಕಾಯಿ ಅಂತ ಸರ್. ಬಂದೆ ಬರಪ್ಪ ಇಲ್ಲಿ. ಇದು ಎಳ್ಳೆ ಹಣ್ಣು ಅಂತ, ಎಳ್ಳಿಕಾಯಿ ಅಂತ ಬಾ ಉಪ್ಪಿನಕಾಯಿಗೆಲ್ಲ ಮಾಡ್ತಾರೆ. ಇದ್ರಕ್ಕೆಲ್ಲ ಇಲ್ಲಿ ಇಲ್ಲಿ ನೋಡಿ ಅತ್ಲಾಗೆ ಹೋಯ್ಕಳಪ್ಪ. ಇದು ಎಳ್ಳಿ,
ಹಾ,
ಇದರಲ್ಲಿ ಪಿತ್ತಕ್ಕೆಲ್ಲ ಭಾಳ ಒಳ್ಳೇದು.
ಹೌದಾ?
ಹಾಂ,
ಹಾ ಹಾ,
ಇದರಲ್ಲಿ ಚಿತ್ರಾನ್ನ ಮಾಡಿದಂತೂ ತುಂಬ ಟೇಸ್ಟ್ ಇರುತ್ತೆ.
ಮೂಸಂಬಿ ತರ ಇದೆ ಅಲ್ಲ ಸರ್?
ಹಾಂ, ಮೂಸಂಬಿ ಥರ ಇದೆ, ಒಳಗೆ ಮಾತ್ರ ಇದು ಹುಳಿ.
ಸ್ಮೆಲ್ಲೆಲ್ಲ ಅದೇ, ಒಳಗ್ ಭಯಂಕರ ಹುಳಿ.
ಓಹೋ, ನಿಮ್ಮ ಫೋಟೋ.
ನೀವು ಬರ್ಲಿಲ್ವಲ್ಲ ಇವ್ರೆ.
ಇನ್ನೊಂದು ವಿಡಿಯೋ.
ಇದು ಎಳ್ಳೆ ಹಣ್ಣು ಅಂತ.
ಈ ನಿಂಬೆ ಹಣ್ಣು ಬಿಟ್ರೆ ನೆಕ್ಸ್ಟ್ ಇದೆ ಹುಳಿ.
ಎಳ್ಳಿ ಹಣ್ಣು ಇದು. ಇದು ಇದು ಮಾಡಿ ಮಾಡಿ ಇದು ಮಾಡಿ.
ಸಖತ್ ಹುಳಿ, ಕಹಿ ಜಾಸ್ತಿ.
ಜ್ಯೂಸ್ ಮಾಡ್ತಾರೆ.
ಕೈ ತೊಳ್ಕೊಳ ಕೈ ಇವ್ರೆ.
ಸೂಪರ್ ಜ್ಯೂಸ್ ಆಗುತ್ತೆ.
ಇದೊಂದು ಎರಡು ಕಟ್ಟಿಂಗ್ ಮಾಡ್ಕೊಳ್ರಿ.
ಚಿತ್ರಾನ್ನ ಮಾಡ್ತಾರೆ, ಚಿತ್ರಾನ್ನ ಕುಣಿ ಮಾಡ್ತಾರೆ, ಎಳ್ಳಿಕಾಯಿ ಚಿತ್ರಾನ್ನ ಅಂತ ಮಾಡ್ತಾರೆ.
ಇದು ಅದು ಅದು ಇದು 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 ನೋಡಿ ಸರ್, ಅದಕ್ಕಿಂತ ಒಳ್ಳೆ ಕಲರ್ ಇದೆ.
ಎಳ್ಳಿಕಾಯಿ ಚಿತ್ರಾನ್ನ ಸೂಪರ್ ಇದು. ಅದು ಟೇಸ್ಟ್ ಹಂಗಿರಲ್ಲ.
ನೀವು ಚಿತ್ರಾನ್ನ ಮಾಡಿಸ್ಬಿಟ್ರೆ ನಮಗೆ ಫೋನ್ ಮಾಡ್ತೀರಾ, ಸರ್ ಈಶ್ವರಪ್ಪರ ಚಿತ್ರಾನ್ನ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಅಂತ. ಅದು ದಪ್ಪ.
ಹುಳಿ ಹುಳಿ ಹಾಕ್ಬಾರ್ದು, ಇದೇ ಹುಳಿಯಲ್ಲಿ ಮಾಡ್ಬೇಕು.
ಸರ್, ಎರೆಹುಳ ಈಶ್ವರಪ್ಪನವರೇ, ನಮಗೆ ಆ ಒಂದು ಹೊಸ ಲೋಕಕ್ಕೆ ಬಂದಾಗಾಯಿತು.
ನಮಸ್ಕಾರ ಸರ್.
ಅಂದ್ರೆ ಒಂದು ರಾಜ್ಯ ಮಟ್ಟದಲ್ಲಿ ಸಾವಯವದಲ್ಲಿ ಇಷ್ಟು ಸಾಧನೆಯನ್ನು ಮಾಡಿದ್ದೀರಿ. ಸುಮಾರು ಇಪ್ಪತ್ತೈದು ವರ್ಷದಿಂದ ಅದೆಷ್ಟೋ ರೈತರಿಗೆ ನೀವು ಎರೆಹುಳ ಕೊಟ್ಟಿದ್ದೀರಿ, ಮಾಹಿತಿ ಕೊಟ್ಟಿದ್ದೀರಿ. ಅವರನ್ನು ರಾಸಾಯನಿಕದಿಂದ ಸಾವಯವದತ್ತ ಮುಖ ಮಾಡುವಲ್ಲಿ ದೊಡ್ಡ ಪಾತ್ರ ನಿಮ್ಮದಿದೆ. ರಾಜ್ಯದ ಸಾಕಷ್ಟು ರೈತರು ನಿಮ್ಮದಿ ನಿಮ್ಮ ನಿಮ್ಮಿಂದಾಗಿ ಇವತ್ತು ರಾಸಾಯನಿಕ ಮುಕ್ತ ಕೃಷಿ ಮಾಡ್ತಾ ಇರಬಹುದು ಅಂತ ಹೇಳುವಂಥದ್ದು ವಾಸ್ತವ ಸ್ಥಿತಿ. ಆ ಆಗ್ಲಿ, ನಮಗೆ ಬಂದಿದ್ದಕ್ಕೆ ಒಳ್ಳೆಯ ಊಟೋಪಚಾರದ ಜೊತೆಗೆ ಆ ಒಳ್ಳೆಯ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ಇನ್ನಷ್ಟು ನಿಮ್ಮಿಂದ ಸಮಾಜಕ್ಕೆ ಇಂತಹ ಕೆಲಸಗಳಾಗಬೇಕು. ಇನ್ನಷ್ಟು ಜನರು ಎರೆಹುಳ ಈಶ್ವರಪ್ಪನ ರೀತಿಯಲ್ಲಿ ಆ, ಇನ್ನಷ್ಟು ಮಂದಿಯನ್ನು ಸಾವಯವದ ಕಡೆಗೆ ಎಳ್ಕೊಂಡು ಹೋಗುವಂತಹ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ಬೇಕು. ವಿಷಮುಕ್ತ ಆಹಾರ, ಸಂಘರ್ಷ ಸಂಘರ್ಷ ಮುಕ್ತ ಸಮಾಜ, ಇದೇ ನಮ್ಮ ಉದ್ದೇಶ ಆಗಿರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಎಲ್ಲ ಮಾಹಿತಿ ಕೊಟ್ಟದ್ದಕ್ಕಾಗಿ ಆ kadammaje ಫಾರ್ಮ್ಸಿನ ವತಿಯಿಂದ ನಿಮಗೆ ಹೃದಯ ಸ್ಪರ್ಶ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಸರ್.
ಮುದ್ದೆ ತುಂಬಾ thanks sir.